ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಐಗಿಳಿ ಎತ್ತಿನ ಜಾತ್ರೆಯಲ್ಲಿ ಬಂದಿದ್ದೇನೆ. ಈ ಐಗಿಳಿ ಎತ್ತಿನ ಜಾತ್ರೆಯಲ್ಲಿ ಒಂದಿಷ್ಟು ಗಿರ್ ಹಸುಗಳು ಬಂದಿವೆ ನೋಡಿ, ಹಿಂಗೆಲ್ಲ ತೋರಿಸ್ತಾ ಇದ್ದೀನಿ. ಇಲ್ಲಿ ಸಿದ್ದು ಬ್ರದರ್ ಬಂದಿದ್ದಾರೆ ಐಗಿಳಿಯಲ್ಲಿ. ಸಿದ್ದು ಗಿರ್ ಹಸು ವ್ಯಾಪಾರಿಯವರು ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಇವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ನಮ್ಮ ಹೆಸರು ಸಿದ್ದಾರಾಮ ಅಪ್ಪ ಸಾಬ್ ಕೋಳಿರಿ. ನಮ್ಮದು ತಾಲೂಕು ಚಡಚಣ, ಜಿಲ್ಲಾ ಬಿಜಾಪುರ. ನಮ್ಮದಲ್ಲಿ ಚಡಚಣ ಹತ್ರ ಹಾವಿನಾಳ ಅಂತ ಬರ್ತಾವ ಊರು.
ಹಾವಿನಾಳ ಗ್ರಾಮ.
ಹಾಂ, ಹಾವಿನಾಳ ಗ್ರಾಮ.
ಓಕೆ, ಈ ಇದು ಐಗಿಳಿ ಜಾತ್ರೆಯಲ್ಲಿ ಎಷ್ಟು ಹಸುಗಳು ತಂದಿರಣ್ಣ?
ಇಲ್ಲೊಂದು 10-12 ತಂದೇನ್ರಿ.
10-12 ತಂದಿದ್ದೀರಾ?
ಹ್ಞೂ.
ಓಕೆ, ವ್ಯಾಪಾರ ಏನ್ ಹೇಳ್ತೀರಣ್ಣ?
ಇದಕ್ಕೆ 75 ಹೇಳ್ತೇನೆ ರೀ.
75,000ಣ್ಣ?
75,000.
ಫ್ರೆಂಡ್ಸ್, ಈ ಹಸು 75,000 ಹೇಳ್ತಾರೆ ನೋಡಿ.
ಸಮಾಧಾನ ನೋಡ್ರಿ ಅದು.
ಅಣ್ಣ, ಇದು ಎಷ್ಟನೇ ಸೂಲಿಂದು?
ಎರಡನೇ ಸೂಲಿಂದ ರೀ ನೋಡ್ರಿ.
ಎರಡನೇ ಸೂಲಿಂದ?
ಹಾಂ ಸರ್, ಸಂಬಾಯ್ತು ರೀ.
ಎರಡನೇ ಸೂಲಿಂದಂತೆ. ಸಮಾಧಾನ ಆದ್ರಿ?
ಸಮಾಧಾನ ನೋಡ್ರಿ.
ಓಕೆ, ಎರಡನೇ ಸೂಲಿಂದ ಹಸು 75,000 ಹೇಳ್ತಾ ಇದ್ದೀರಾ.
ಹಾಂ, 75.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಈ ಹಸು ಫೈನಲ್?
ಒಂದು 65, 68ರ ತನಕ ಬಂದ್ರೆ ಬಿಡ್ತೀವಿ ರೀ.
68ರ ತನಕ.
ಹಾಂ.
ಫ್ರೆಂಡ್ಸ್, ಈ ಹಸು 68,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಏನ್ ಹೇಳ್ತೀರಣ್ಣ?
ಅದಕ್ಕೆ 55 ಹೇಳ್ತಾರೆ.
55.
ಅದು ಕರು ಹಾಕೈತ್ರಿ.
ಕರು ಹಾಕಿದ್ರಿ ಇದು?
ಹಾಂ, ಕರು ಹಾಕೈತಿ.
ಎಷ್ಟು ದಿವಸ ಆಯ್ತಣ್ಣ ಕರು ಹಾಕಿ?
ಅದು ಕರು ಹಾಕಿ ಒಂದು 8 ದಿವಸ ಐತ್ರಿ ಈಗ.
8 ದಿವಸ ಆಯ್ತಾ?
ಹಾಂ, ಹೋರಿ ಕರು ಐತ್ರಿ.
ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಒಂದು 3 ಲೀಟ್ರ್ ಐತ್ರಿ, 2.5 3 ಲೀಟ್ರ್ ಐತಿ.
3 ಲೀಟ್ರು, 2.5-3 ಲೀಟ್ರ್ ಬರ್ಬೋದು ಅಂತಾರೆ.
ಹಾಂ ಹಾಂ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 55,000 ಹೇಳ್ತೀನಿ.
55,000.
ಹಾಂ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದೊಂದು 45 ತನಕ ಬಿಡ್ತಾರೆ.
45,000ಣ್ಣ.
ಹಾಂ.
ಇದು ಏನು ಜರ್ಸಿ ಬರ್ತದ?
ಇಲ್ಲ, ಕಾಂಗ್ರೆಸ್ ಕ್ರಾಸ್ ಬರ್ತಾರೆ.
ಕ್ರಾಸ್ ಐತ್ರಿ?
ಕಾಂಗ್ರೆಸ್ ಒಳಗೆ ಈ ಕಡೆ ಗೀರೆಲ್ಲ, ಈ ಕಡೆ ಕಾಂಗ್ರೆಸ್ ಇಲ್ಲ, ಕ್ರಾಸ್ ಐತ್ರಿ.
ಕಾಂಗ್ರೆಸ್ ಅಲ್ಲ, ಕ್ರಾಸ್ ಐತ್ರಿ, ಕ್ರಾಸ್ ಬ್ರೀಡ್ ಇದು.
ಕ್ರಾಸ್ ಐತ್ರಿ. ಹ್ಮ್.
ಎಷ್ಟು ಬಿಡ್ತೀರಾ ಫೈನಲ್?
ಇದು 45 ತನಕ ಬಿಡ್ತಾರೆ ಫೈನಲ್. ಹಾಂ ಹಾಂ.
45,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ ಹಸು.
ಅದ್ರ ಕರೋಲ್ ಐತ್ರಿ.
ಇಲ್ಲ, ಇದೇನಾ ಇದ್ರ ಕರು?
ಇದು ಇದು ನೋಡ್ರಿ. ಇದು ಇದು ರೀ.
ಓಕೆ, ಎಷ್ಟು ದಿವಸ ಆಯ್ತಾನ ಇದು ಕರು?
ಅದ್ರ ಕರು. ಒಂದ್ 8 ದಿವಸ ಐತ್ರಿ.
8 ದಿವಸದ್ದು.
8 ದಿವಸ ಐತಿ.
ಓಕೆ ಫ್ರಂಟ್, ಈ ಹಸುದ್ ನೋಡಿ ಕರು ಅದು. ಈ ಹಸು ಏನ್ ಹೇಳ್ತಾರಣ್ಣ ವ್ಯಾಪಾರ?
ನೀರು ತುಂಬ್ಕೊಂಬರ್ರಿ ಅವ್ರಿ. ಹಾಂ.
ಈ ಹಸು ಏನ್ ಹೇಳ್ತೀರಾ?
ಇದು ಪ್ರೆಗ್ನೆಂಟ್ ಅದ್ರಿ.
ಗೊಬ್ಬದ್ರಿ?
ಹಾಂ, ಗಬ್ಬ ರೀ. ಇದಕ್ಕೆ 65 ಹೇಳ್ತಾರೆ.
ಎಷ್ಟನೇ ಸೂಲಿಂದ್ರಿ ಈಗ?
ಇದು ಎರಡನೇ ಸುಲಿಂದ ರೀ.
ಎರಡನೇ ಸೂಲಿಂದ.
ಹಾಂ.
ಇಲ್ಲಿ ಎಷ್ಟು ದಿವಸ ಹೋಗ್ಬೋದು ಅಂತೀರಾ?
ಇನ್ನೊಂದು 8-10 ದಿವಸ ಹೋಗ್ತೀರಿ.
8 ದಿವಸ.
ಹಾಂ.
ಓಕೆ,
ಸಮಾಧಾನ ನೋಡ್ರಿ.
ಎಷ್ಟು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 65 ರೀ.
65,000.
ಹಾಂ.
ಫ್ರೆಂಡ್ಸ್, ಈ ಹಸು 65,000 ಹೇಳ್ತಾರೆ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬೀಳ್ತೀರಾ ಫೈನಲ್?
ಇದೊಂದು 58ರ ತನಕ ಬಿಡ್ತಾರೆ.
58.
ಹಾಂ.
ಹಾಲು ಎಷ್ಟು ಇರ್ಬೋದು?
ಹಾಲು ನೋಡ್ರಿ, ಇವು 3 ಲೀಟರ್ ಹಿಡ್ಕೊಂಡು ಚಾಲೂ ರೀ ಹಾಲು ಕೊಡು. 3, 4, 5 ಲೀಟರ್ ಒನ್ ಟೈಮ್ ಮಿನಿಮಮ್ 3 ನೋಡ್ರಿ.
ಮಿನಿಮಮ್ ಅಂದ್ರೆ 3 ಲೀಟರ್ ಹೇಳ್ತೀರಾ?
3 ಲೀಟರ್. ಹಾಂ.
ಓಕೆ, 3 ಲೀಟರ್ ಅಂತ ಹೇಳ್ತಾರೆ. ಚೂರು ಹೆಚ್ಚು ಕಮ್ಮಿ ಬರ್ಬೋದು, ಅಂದ್ರೆ ಮೇಯಿಸೋದ್ರಿಂದ ಚೂರು ಹೆಚ್ಚು ಕಮ್ಮಿ ಆಗ್ಬೋದು.
ಹಾಂ ಹಾಂ, ಮೈಸೂರು ಮ್ಯಾಗ ನಮ್ಗೆ ಬಡ್ದಾಡಿ ಬಂದಿರ್ತಾವ.
ಓಕೆ, ಫೈನಲ್ ಎಷ್ಟು ಅಂತೀರಾ?
ಹಾಂ ರೀ.
ಫೈನಲ್ 58.
ಫೈನಲ್ 58ರ ತನಕ ಕೊಡ್ತಾರೆ. ಹಾಂ.
ಫ್ರೆಂಡ್ಸ್, ಈ ಹಸು 58,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಹಸು ಅಣ್ಣ?
ಇದು ಡೆಲಿವರಿ ಆಗೈತೆ ರೀ.
ಓಕೆ, ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಇದು 4 ದಿವಸ ಐತ್ರಿ ಕರು ಹಾಕಿ.
4 ದಿವಸ ಆಯ್ತಾ?
ಹಾಂ, ಇದಕ್ಕೆ ಕಾಲಿಗೆ ಹಗ್ಗ ಕಟ್ಟೋದಿಲ್ಲ ಏನಿಲ್ಲ.
ಇದೇನಣ್ಣ ಕರು ಇದ್ರದ್ದು?
ಕರು ಇದೆ ನೋಡ್ರಿ ಮುಂದಿನ. ಹಾಂ ಹಾ ಹಾಂ.
ಓಕೆ, ಇದು 4 ದಿವಸದ ಕರು ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಕರ ಹಾಕಿರೋದು ಇದು?
ಇದು ಎರಡನೇ ಸುಲಿಂದ್ರಿ ನೋಡ್ರಿ.
ಎರಡನೇ ಸೂಲಿಂದ.
ಹಾಂ.
ಎರಡನೇ ಸೂಲಿಂದ ಎಷ್ಟು ಹಾಲಿನಾಗ ಇರ್ಬೋದು ಅಣ್ಣ?
ಇದಾಗ ಆರಲ್ಲಿ ಐತ್ರಿ, ಆರಲ್ಲಿ.
ಆರಲ್ಲ?
ಆರಲ್ಲಿ ಐತ್ರಿ.
ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲು ನೋಡ್ರಿ, 3-4 ಲೀಟರ್ ಕೊಡ್ತಾವ ಒಂದು ಟೈಮ್ ನೋಡ್ರಿ.
3-4.
ಹಾಂ, ಒಂದು ಟೈಮ್.
ಓಕೆ,
ಇದಕ್ಕೆ ನಿಂಗೆ ಕಾಲಿಗೆ ಹಗ್ಗ ಹಾಕೋದಿಲ್ಲ ಏನಿಲ್ಲ, ಇದು ಹಿಂಗೆ ಹಿಂಡದ ಹಾಲ.
ಹಿಂಗೆ ಹಿಂಡ್ಬೋದಾ?
ಆರು ಸಂಬತ್ತಿದೆ.
ಓಕೆ, ಹಾಲು ಈ ತರ ತೆಗಿಬೋದು ನೋಡ್ರಿ, ಹಾಕೋದು ಆಗೋತಿಲ್ಲ ಅಂತಾರೆ.
ಹಾಂ ಹಾಂ, ಹಿಂಗೆ ಹಿಂಗೆ ತೆಗಿದೆ. ಏನಿಲ್ಲ.
ಓಕೆ, ವ್ಯಾಪಾರ ಏನ್ ಹೇಳ್ತೀರಾ?
ಇದು 75 ರೀ.
75,000.
ಹಾಂ.
ಫ್ರೆಂಡ್ಸ್, ಈ ಹಸು 75,000 ಹೇಳ್ತಾರೆ ನೋಡಿ.
ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇದು 68ರ ತನಕ ಬಿಡ್ತಾರೆ.
68.
ಹಾಂ.
ಫ್ರೆಂಡ್ಸ್, ಈ ಹಸು 68,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. ಈ ಹಸು ಅಣ್ಣ?
ಇದಕ್ಕೆ 75 ಹೇಳ್ತಾರೆ.
75. ಇದು ಎಷ್ಟನೇ ಸೂಲಿಂದ ಅಣ್ಣ?
ಹಾಂ, ಇದು ಎರಡನೇ ಸೂಲಿಂದ ಇದೆ. ಇದು ಏನೋ ಒಂದು ತಿಂಗಳು ಟೈಮಿಂಗ್ ಡೆಲಿವರಿ ಆಗಲ್ಲ.
ಎರಡನೇ ಸೂಲಿಂದ. ಹಲ್ಲು ಎಷ್ಟು ಇರ್ಬೋದು ಅಣ್ಣ?
ಇದು ಕಡೆಲೆ ಐತ್ರಿ.
ಕಡೆ ಅಲ್ಲ.
ಹಾಂ.
ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ?
ಹಾಂ ರೀ. ಇದಕ್ಕೆ ಹಾಲ ನೋಡ್ರಿ, ಮಿನಿಮಮ್ ಇವು ರಸ 3 ಲೀಟರ್ ಹಿಡ್ಕೊಂಡು ಚಾಲು ರೀ.
3 ಲೀಟ್ರಿಂದ ಸ್ಟಾರ್ಟ್ ಅಂತೀರಾ?
ಹಾಂ.
ಓಕೆ, ವ್ಯಾಪಾರಣ?
ಇದು 75 ಹೇಳ್ತಾರೆ.
75. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹಾಂ, ಇದು ಒಂದು 65 ತನಕ ಬಿಡ್ತೀವಿ ರೀ ಫೈನಲ್.
65.
ಹಾಂ,
ಫ್ರೆಂಡ್ಸ್, ಈ ಹಸು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ತಿಂಗಳು ಟೈಮಿಂಗ್ ಇದೆ ರೀ.
ಇನ್ನೊಂದು ತಿಂಗಳ, ಒಂದ್ ತಿಂಗಳ ಅಂತ ನೋಡಿ.
ಹಾಂ ಹಾಂ,
2,000ಅಣ್ಣ. ಓಕೆ, ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು 3 ಸೂಲಿಂದ ರೀ.
ಮೂರನೇ ಸೂಲಿಂದ. ಮತ್ತೆ ಗೊಬ್ಬ ಆದ್ರೆ ಇದು
ಹಾಂ, ಇದು ಇನ್ನೊಂದು 8 ದಿನ ಡೆಲಿವರಿ ಆಗ್ತದೆ.
ಒಂದು 8 ದಿವಸ.
ಹಾಂ, ಹಾಲು 3 4 5.
ಹಾಲು ಎಷ್ಟು ಇರ್ಬೋದಣ್ಣ ಇದು?
ನಾವು ಹೇಳು 3 ಹೇಳ್ತೇವ್ರಿ, 4 5 ಲೀಟರ್ ಹಾಲು ಹೊಡ್ತೇವ್ರಿ.
3 4. ಓಕೆ, 3 ಅಂತ ಖಾತ್ರಿ ಹೇಳ್ತೀರಾ?
ಹಾಂ ಹಾಂ, 3ರಿಂದ.
ಓಕೆ, 3ರಿಂದ ಸ್ಟಾರ್ಟ್ ಅಂತೀರಾ? ವ್ಯಾಪಾರ?
ಇದಕ್ಕೆ 70.
70,000.
ಹಾಂ, ಇದು ಒಂದು 62 ತನಕ ಬಿಡ್ತೀವಿ ರೀ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹಾಂ ಹಾಂ,
62,000ನಾ? ಫ್ರೆಂಡ್ಸ್, ಈ ಹಸು 62,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಕರುಗಳಿದೆ, ನೋಡೋಣ ಬನ್ನಿ. ಈ ಕರುಣ?
ಇದಕ್ಕೆ 32 ಹೇಳ್ತಾರೆ.
32.
ಹಾಂ,
ಓಕೆ, ಎಷ್ಟು ವರ್ಷದ ಐತಣ್ಣ ಇದು?
ಇದು 2 ವರ್ಷಕ್ಕೆ ಸನಿ ಬಂದದ್ರಿ.
2 ವರ್ಷದ ಐತಾ?
ಹಾಂ,
ಓಕೆ, ಇದೇನು ಗೊಬ್ಬ ಐತಾ ಇಲ್ಲ?
ಏನ ಇಲ್ಲ ಗಬ್ಬ ಅದ ಹಿಂಡಿನ ಒಳಗೆ ಇದ್ದಿರ್ತಾವ ಗುಜರಾತ್ನಾಗ ಕಡ್ರಿ.
ಹಾಂ ಹಾಂ,
ಅವು ಗಬ್ಬ ಇದ್ದರೆ ಇರ್ಬೋದು ಕರೆ, ಯಾರು ನಾವು ಗಬ್ಬ ಅಂತ ಹೇಳ್ಕೊಡಂಗಿಲ್ಲ.
ಹೇಳಕ್ಕಾಗಲ್ಲ.
ಹಾ
ಓಕೆ, ಇದು ಗಿರ್ ತಳಿನಾ?
ಹಾ, ಗಿರ್ಯಾರ ಒರಿಜಿನಲ್ ಭಾವನಗರ ಬಿಡ್ರಿ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಈ ಕರು ಫೈನಲ್?
ಇದೊಂದು 28ರ ತನಕ ಬಿಡ್ತಾವ ಕರು.
28.
ಹಾ,
ಫ್ರೆಂಡ್ಸ್, ಈ ಕರು 28,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಕರುಗಳಿದೆ, ನೋಡೋಣ ಬನ್ನಿ. ಈ ಕರುಣ?
ಇದಕ್ಕೆ 32 ಹೇಳ್ತೇನೆ ರೀ.
ಇದು 2 ವರ್ಷದ?
ಹಾಂ, 2 ವರ್ಷ.
ಓಕೆ, ಇದು ಕೂಡ ಗೀರ ಅಥವಾ ಕ್ರಾಸ?
ಹಾಂ, ಗೇಲ ಗೇರ್ ಅದ್ರ ಒರಿಜಿನಲ್.
ಗೀರ್. ಓಕೆ, ಇದೇನು ಹೇಳ್ತಾರಣ್ಣ?
32.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದೊಂದು 26 ತನಕ ಬಿಡ್ತಾರೆ.
26.
ಹಾಂ,
ಫ್ರೆಂಡ್ಸ್, ಈ ಕರು 26,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಕರುಣ?
ಅದಕ್ಕೆ 25 ಹೇಳ್ತಾರೆ.
25.
ಹಾಂ, ಒಂದು ವರ್ಷದ ಐತ್ರಿ.
ಇದು ಎಷ್ಟು, ಒಂದು ವರ್ಷದ ಐತ್ರಿ? ಒಂದು ವರ್ಷದ ಕರು ನೋಡಿ.
ಹ್ಞೂ
ಇವೆಲ್ಲ ಹೆಣ್ಗರುಗಳ?
ಹಾಂ, ಎಣ್ಗವ್ರು.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 25 ರೀ.
25,000ನ.
ಹ್ಞೂ, ಒಂದು 18ರ ತನಕ 19ರ ತನಕ ಬಿಡ್ತಾರೆ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್? 18 19.
ಹ್ಞೂ
ಫ್ರೆಂಡ್ಸ್, ಈ ಕರು 18,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ.
ಹ್ಞೂ,
ಇನ್ನೊಂದಿಷ್ಟು ಜವಾರಿ ಹಸುಗಳಿದೆ.
ಇಲ್ಲೊಂದು ಐತಿ ನೋಡಿ.
ಈ ಹಸು ಏನ್ ಹೇಳ್ತಾರಣ್ಣ?
ಇದು 32 ರೀ.
ಜವಾರಿನಣ್ಣ?
ಹಾಂ,
ಓಕೆ, ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು 3 ಸುಲಿಂದ ಐತ್ರಿ.
ಮೂರನೇ ಸುಲು.
ಹಾಂ, ಹಲ್ಲು ಬಾಯ್ ಮಾಡೈತ್ರಿ.
ಹಲ್ಲು ಬಾಯ್ಬಿಡು ಐತಾ?
ಹಾಂ ಹಾಂ,
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದು ಇನ್ನೊಂದು 8 ದಿವಸ ಹೋಗ್ತದೆ.
ಇನ್ನೊಂದು 8 ದಿವಸ.
ಹಾಂ, ಹಾಲು ಒಂದು 2 ಲೀಟ್ರ್, 2 1.5 ಲೀಟ್ರ್, 1
ಹಾಲು ಎಷ್ಟು ಇರ್ಬೋದಣ್ಣ? 2 ಲೀಟ್ರ್. ಓಕೆ, 1.5 ಇರ್ಬೋದು, 1 2 ಅಂತಾರೆ.
1.5 1 2 ಒಂದೇ ಲೀಟರ್ ಹೇಳಿದ್ರು. ಹಾಂ,
ಓಕೆ, ಎಷ್ಟು ಬಂದ್ರೆ ಬಿಡ್ತಾರಣ್ಣ ಹಸು ಫೈನಲ್?
ಇದೊಂದು 30 ತನಕ ಬಿಡ್ತಾರೆ.
30,000ನಾ?
ಹಾಂ
ಫ್ರೆಂಡ್ಸ್, ಈ ಹಸು 30,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹಾಂ,
ಈ ಹಸು ಅಣ್ಣ, ಇದು ನಿಮ್ದೇನಾ?
ಹಾಂ.
ಇದು ಕಿಲಾರಿನಾ ಜವಾರಿನ?
ಹಾಂ, ಕಿಲಾರಿ ಅದ ರೀ.
ಕಿಲಾರಿಯಾಗಿ ಬರ್ತದ್ರಿ.
ಹಾಂ, ಒರಿಜಿನಲ್ ಕಿಲಾರಿ.
ಇದು ಎಷ್ಟನೇ ಸೂಲ್?
ಇದು ಎರಡನೇ ಸುಲಿಂದ ರೀ.
ಎರಡನೇ ಸೂಲ.
ಹಾಂ.
ಫ್ರೆಂಡ್ಸ್, ಈ ಹಸು ಎರಡನೇ ಸೂಲ್ ನೋಡಿ. ಮತ್ತೆ ಗೊಬ್ಬೈತೆ ಅಣ್ಣ ಇದು?
ಗಬ್ಬ ಐತ್ರಿ.
ಓಕೆ, ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಇನ್ನೊಂದು 8-10 ದಿವಸ ಹೋಗ್ಬೋದು.
ಇನ್ನೊಂದು 8-10 ದಿವಸ ಅಂತಾರೆ ನೋಡಿ.
ಹಾಂ.
ಏನ್ ಹೇಳ್ತಾರೆ ವ್ಯಾಪಾರ?
ಇದಕ್ಕೆ 45 ಹೇಳ್ತಾರೆ.
45,000.
ಹಾಂ.
ಕೊಡೋದಣ್ಣ?
38ರ ತನಕ ಕೊಡ್ತಾರೆ.
38.
ಹಾಂ.
ಫ್ರೆಂಡ್ಸ್, ಈ ಹಸು 38,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದಿ ನಿಮ್ಗೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮಸ್ಕಾರ. ನಮ್ಮದು 98 ರೀ, 9845 ರೀ, 25 ರೀ, 20 ರೀ, 73 ರೀ.
73. ನಿಮ್ಮ ಹೆಸರು?
ಸಿದ್ದು ಕೋಳಿ ರೀ.
ಸಿದ್ದು ಕೋಳಿ. ಓಕೆ, ನಿಮ್ಮ ಹತ್ರ ನಮ್ಮ ರೈತರು ಏನಾರು ಹಸುಗಳು ತಗೊಂಡ್ಮೇಲೆ ಗಾಡಿ ವ್ಯವಸ್ಥೆ ಮಾಡ್ತೀರಲ್ಲ?
ಏ, ಮಾಡ್ತಾವ ಮಾಡ್ತಾವ, ಗಾಡಿ ವ್ಯವಸ್ಥೆ ರೀ.
ಓಕೆ, ನಮ್ಮ ರೈತರು ಬಂದವರಿಗೆ ಸ್ವಲ್ಪ ರೆಸ್ಪಾನ್ಸ್ ಕೊಡ್ರಿ.
ಏ, ಮಾಡ್ತಾವ ಮಾಡ್ತಾರೆ ಸರ್.
ಓಕೆ, ಯಾರಾದ್ರೂ ಫೋನ್ ಮಾಡಿದ್ರು ಕೂಡ ಫೋನ್ ರಿಸೀವ್ ಮಾಡ್ರಿ, ಮಾತಾಡ್ರಿ.
ಓಕೆ. ಹಾಂ, ಮಾಡ್ತಾವ ಮಾಡ್ತಾವ್ರಿ.
ಏನಾದ್ರು ನಿಮ್ಮ ಮಾಹಿತಿ ಕೇಳ್ತಿರ್ತಾರೆ ನಮ್ಮ ರೈತರು.
ಎನಿ ಟೈಮ್ ಮಾಡ್ರಿ. ಏ, ಬೇಕಂದ್ರೆ ಕೇಳ್ರಿ.
ಯಾಕಂತ ಕೇಳಿ, ಇದು ಬ್ರೀಡ್ ಗುಜರಾತ್ ಸೈಡ್ದು. ಈಗ ನಮ್ಮ ಕರ್ನಾಟಕದಲ್ಲಿ ಹೊಂದ್ಕೊಳ್ಳಲ್ಲ ಫಸ್ಟ್ ಟೈಮ್, ಸ್ವಲ್ಪ ದಿವಸ ಬೇಕಾಗುತ್ತೆ ಟೈಮ್.
ಹೌದು, ಗುಜರಾತ್ ರೀ. ಆಗಲ್ರಿ. ಹೌದು ಹೌದು. ಹೌದು ಹೌದು ರೀ.
ಆ ವತಿಯಿಂದ ನೀವು ಏನಾದ್ರೂ ನಮ್ಮ ರೈತರು ಕಾಲ್ ಮಾಡಿದ್ರೆ ಅವ್ರಿಗೆ
ಅವ್ರಿಗೆ ಹ್ಯಾಂಗೆ ಅದ ಇರ್ತಾವ ಅದ್ರ ಟೈಪ್ ಹೇಳ್ಕೊಡ್ತಾರೆ ನಾವು.
ಹೇಳಿಕೊಡ್ರಿ, ಯಾವ ರೀತಿ ಮೇವು ಹಾಕ್ಬೇಕು, ಯಾವ ರೀತಿ ಏನಾದ್ರು ಹೇಳ್ಬೋದು, ಹೇಳಿ.
ಹಾಂ. ಹೌದು ಹೌದು. ಇಲ್ಲ, ಹೇಳ್ತಾ ಹೇಳ್ತಾ. ಹಾಂ, ಹೇಳ್ತಾ ಹೇಳ್ತಾ.
Okay, thank you.